ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ಮೊದಲಾಗಿ ಮೆಟ್ರೋ ಪ್ರಯಾಣ ದಿನ ಮೊನ್ನೆಯಿಂದಾನೆ, ಅಂದ್ರೆ ಒಂಬತ್ತನೇ ತಾರೀಕಿಂದಾನೆ, ಕಳೆದ ವಾರದಿಂದಾನೆ, ಅಂದ್ರೆ ಇವತ್ತಿಂದ ಜಾರಿಗೆ ಬರಬೇಕಾಗಿತ್ತು. ಕಳೆದ ವಾರ ಅದರ ಪರಿಷ್ಕೃತ ಪಟ್ಟಿ ಅಂತ ಪ್ರಕಟವನ್ನ ಮಾಡಲಾಗಿತ್ತು. ಕಳೆದ ವರ್ಷ ತಾನೇ ಶೇಕಡ ಐವತ್ತರಷ್ಟು ಮೆಟ್ರೋ ದರವನ್ನ ಏರಿಕೆ ಮಾಡಲಾಗಿತ್ತು. ಹಾಗಾಗಿ ಒಂದು ವರ್ಷದ ಒಳಗೆ ಮತ್ತೊಮ್ಮೆ ಪ್ರಯಾಣಿಕರಿಗೆ ಬರೆ ಯಾಕೆ ಅನ್ನೋ ಆಕ್ರೋಶದ ನುಡಿಗಳು ಬಂದಿತ್ತು. ಈ ನಡುವೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಮತ್ತು ರಾಜಕಾರಣಿಗಳು ನಾವಲ್ಲ ನಾವಲ್ಲ ನೀವ್ ಏರಿಕೆ ಮಾಡ್ತಿರೋದು ಅಂತ ಒಬ್ಬರ ಮೇಲೆ ಇನ್ನೊಬ್ಬರು ಕೆಸರೆರಚಾಡುವ ಪ್ರಯತ್ನವನ್ನು ಮಾಡಿದ್ರು. ಈ ನಡುವೆನೆ B M R C L ತನ್ನ ಈ ಪರಿಷ್ಕೃತ ದರಪಟ್ಟಿಗೆ ತಾತ್ಕಾಲಿಕ ತಾತ್ಕಾಲಿಕವಾದ ಬ್ರೇಕ್ ಅನ್ನ ಹಾಕಿದೆ. ಅದು ಯಾವಾಗ ಬೇಕಾದ್ರೂ ತಾತ್ಕಾಲಿಕ ಅನ್ನೋದು ಹೊರಟೋಗಿ ಮತ್ತೆ ಪರಿಷ್ಕೃತ ದರ ನಿಗದಿ ಆಗ್ಬೋದು. ಆದ್ರೆ ಈ ಬೆಳವಣಿಗೆ ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ರಾಜಕೀಯ ವಾಕ್ಸಮರಕ್ಕೆ, ಜಟಾಪಟಿಗೆ, ಹೋರಾಟಕ್ಕೆ ಕಾರಣ ಆಗಿದೆ. ಮೊನ್ನೆ ದರ ಕಮಿಟಿ ದರವನ್ನ ಪರಿಷ್ಕರಣೆ ಮಾಡ್ತಾ ಇದ್ದಂತೇನೆ ನಗರಾಭಿವೃದ್ಧಿ ಸಚಿವರನ್ನ ಭೇಟಿಯಾಗಿದ್ದ ಸಂಸದ ತೇಜಸ್ವಿ ಸೂರ್ಯ ಅವರು ಈ ದರ ಕಮಿಟಿ ಏನ್ ಕಮಿಟಿ ಏನಿದೆ ಆ ಕಮಿಟಿನೇ ಬದಲಾಯಿಸಿ ಅನ್ನೋ ಒಂದು ಮನವಿ ಸಲ್ಲಿಕೆ ಮಾಡಿದ್ರು. ಅದಾದ ನಂತರದಲ್ಲಿ ಈ ಬೆಳವಣಿಗೆ ಆಗಿದೆ. ನನ್ನಿಂದಲೇ ಆ ಬೆಳವಣಿಗೆ, ನಾವೇ ಇದನ್ನ ಮಾಡಿದ್ದು ಅಂತ ಬಿಜೆಪಿ ಅವರು ಹೇಳ್ಕೊಳ್ತಿದ್ದಾರೆ. ಒಬ್ಬ ಜನಪ್ರತಿನಿಧಿಯಾಗಿ ನಿಜವಾಗಿಯೂ ಅದಕ್ಕೆ ತಡೆಯನ್ನ ಹಾಕ್ಸೋದಕ್ಕೆ ಸಾಧ್ಯವಾಗಿದ್ದೇ ಆದ್ರೆ, ಅದು ಪೂರ್ಣವಾಗಿ ಹಾಗೆ ಮುಂದುವರೆದ್ರೆ ಅದ್ ನಿಜಕ್ಕೂ ಖುಷಿ ಪಡೋ ಸಂಗತಿ. ಯಾಕೆಂದ್ರೆ ಜನಸಾಮಾನ್ಯರ ದೂರು ದುಮ್ಮಾನಗಳಿಗೆ ಸ್ಪಂದಿಸಬೇಕಾಗಿದ್ದೇ ನಿಜವಾಗಿಯೂ ಕೆಲ್ಸ. ಆ ಕೆಲ್ಸವನ್ನ ತೇಜಸ್ವಿ ಸೂರ್ಯ ಮಾಡಿದ್ದಾರೆ ಮತ್ತೆ ಅದು ಮುಂದುವರಿಯತ್ತೆ ಅನ್ನೋದಾದ್ರೆ ಅವರದ್ರಲ್ಲಿ ಕ್ರೆಡಿಟ್ ತಗೊಳ್ಳೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಈ ನಡುವೆ ಅವರು ಇವತ್ತು ಪ್ರತಿಭಟನೆಗೆ ಇಳಿದಿದ್ರು. ಒಂದ್ ಕಡೆಯಲ್ಲಿ B M R C L ಅದಕ್ಕೆ ಬ್ರೇಕ್ ಹಾಕಿದೆ, ತಾತ್ಕಾಲಿಕವಾದ ಬ್ರೇಕ್ ಹಾಕಿದೆ, ತಡೆ ಕೊಟ್ಟಿದೆ. ಇನ್ನೊಂದು ಕಡೆಯಲ್ಲಿ ಅವರು ಖಾಲಿ ಸೂಟ್ ಕೇಸ್ ಅನ್ನ ತಗೊಂಡ್ಬಂದ್ರು, ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಖಾಲಿ ಆಗಿದೆ ಮತ್ತು ಈ ಪ್ರಯಾಣ ದರ ಏರಿಕೆ ಸಂಪೂರ್ಣ ರಾಜ್ಯ ಸರ್ಕಾರದ ಹೊಣೆ ಅನ್ನೋ ಹೇಳಿಕೆಯನ್ನ ಅವರು ಮತ್ತು ಇತರರು ಕೊಡ್ತಿದ್ದಾರೆ. ಇದು ಸ್ವಲ್ಪ ಗೊಂದಲವನ್ನ ಮೂಡಿಸುವಂತ ಪ್ರಕ್ರಿಯೆ ಆಗಿದೆ. ಯಾಕಂತಂದ್ರೆ ಓ ಎನ್ ಓ ಎನ್ ಎಂ ಕಾಯ್ದೆ ಎರಡ್ ಸಾವಿರದ ಎರಡರಲ್ಲಿ ಎರಡು ಅದೇನ್ ಹೇಳುತ್ತೆ ಅಂತಂದ್ರೆ, ಈ ಮೆಟ್ರೋ ದರ ಪರಿಷ್ಕರಣೆಯನ್ನ ಕೇಂದ್ರ ಸರ್ಕಾರನೂ ಮಾಡೋದಿಲ್ಲ, ರಾಜ್ಯ ಸರ್ಕಾರನೂ ಮಾಡೋದಿಲ್ಲ. ಅದಕ್ಕಾಗಿನೇ ಒಂದು ದರ ಫೇರ್ ಫಿಕ್ಸೇಷನ್ ಕಮಿಟಿ ಅಂತ ಮಾಡಿರ್ತಾರೆ. ಅದರಲ್ಲಿ ಹೈಕೋರ್ಟ್ ನ ನಿವೃತ್ತ ನ್ಯಾಯ ಇರ್ತಾರೆ, ಕೇಂದ್ರ ನಗರಾಭಿವೃದ್ಧಿ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಇರ್ತಾರೆ, ರಾಜ್ಯದ ಪ್ರತಿನಿಧಿಗಳು ಇರ್ತಾರೆ. ಇವರೆಲ್ಲರೂ ರಾಜ್ಯ ಮತ್ತು ಕೇಂದ್ರಗಳು ಅದಕ್ಕೊಂದು ಒಂದು ಪ್ರಪೋಸಲ್ ಅನ್ನ ಕೊಡ್ಬೋದೇ ಹೊರತು ಸಂಪೂರ್ಣವಾದ ತೀರ್ಮಾನ ಈ ಫೇರ್ ಕಮಿಟಿ ಏನಿದೆ, ದರ ನಿಗದಿ ಮಾಡುವ ಕಮಿಟಿ ಏನಿದೆ ಅದೇ ಮಾಡತ್ತೆ. ಹಾಗಾಗಿ ನಾವು ಜವಾಬ್ದಾರರಲ್ಲ ಅಂತ ಇಬ್ರು ಕೂಡ ಹೇಳ್ತಾರೆ. ಆದ್ರೆ ಒಂದು ಸಾರ್ವಜನಿಕ ಸಾರಿಗೆ ಅಂತ ಬಂದ ಸಂದರ್ಭದಲ್ಲಿ ಎಲ್ಲಾ ಕಮಿಟಿಯನ್ನು ಇವರೇ ಮಾಡಿರ್ತಾರಲ್ವಾ, ಇವರೇ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ತೆಗೆದುಕೊಳ್ಬೇಕಾಗತ್ತೆ. ಈಗ ಈ ಕ್ರೆಡಿಟ್ ವಾರ್ ಹೇಗೆ ನಡೀತಿದೆ, ಯಾರ್ ನಿಜವಾಗ್ಲೂ ಜವಾಬ್ದಾರಿ ತಗೋಬೇಕಾಗಿದ್ದು, ಎಲ್ಲ ವಿಚಾರಗಳ ಬಗ್ಗೆ ತಮ್ಮ Point of View ಅನ್ನ ನಮ್ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಹಿರಿಯ ಸಾಮಾಜಿಕ ಹೋರಾಟಗಾರರಾಗಿರುವ ಎಚ್ ಎಂ ವೆಂಕಟೇಶ್ ಅವರಿದ್ದಾರೆ. ನಮಸ್ಕಾರ ಎಚ್ ಎಂ ವೆಂಕಟೇಶ್ ಅವರೇ, ಸ್ವಾಗತ ಕಾರ್ಯಕ್ರಮಕ್ಕೆ.
ಎಚ್ ಎಂ ವೆಂಕಟೇಶ್ ಅವರೇ, ಈಗ ನೀವು ನೋಡ್ತಾ ಇದ್ದೀರಿ B M R C L ಕಳೆದ ವರ್ಷ ಸುಮಾರು ಶೇಕಡ ಐವತ್ತರಷ್ಟು, ಒಂದೊಂದ್ ಕಡೆ ಸಂಪೂರ್ಣ ಡಬಲ್ ಆಗಿತ್ತು, ಇನ್ನೊಂದ್ ಕಡೆ ತರ್ಟಿ ಪರ್ಸೆಂಟ್ ಈ ತರದ ಏರಿಕೆ ಆಗಿತ್ತು. ಜನ ತುಂಬಾ ಸಿಟ್ಟಿಗೆದ್ದಿದ್ರು. ಆ ಸಂದರ್ಭದಲ್ಲಿ ಯಾರು ಇದಕ್ಕೆ ಜವಾಬ್ದಾರರು ಅನ್ನೋ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ಕೇಂದ್ರದ ನಾಯಕರುಗಳು ಕೊಡ್ಲಿಲ್ಲ, ರಾಜ್ಯದ ನಾಯಕರುಗಳು ಕೊಡ್ಲಿಲ್ಲ. ಈಗ ಮತ್ತೆ ಪರಿಷ್ಕರಣೆ ಆಗಿತ್ತು, ಅದಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಇವತ್ತು ಕೂಡ ಅಲ್ಲಿನ C P R O Yashwant Chavan ಅವರು ಏನ್ ಹೇಳ್ತಾರೆ ಅಂತಂದ್ರೆ ತಾತ್ಕಾಲಿಕ ಅಷ್ಟೇ, ಇದು ಇದು ಪರ್ಮನೆಂಟ್ ಅಲ್ಲ ಅಂತ. ಅಂದ್ರೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಇದು ತೆಗೆದು ಹಾಕ್ಬೋದು, ಮತ್ತೆ ಪರಿಷ್ಕರಣೆ ಆಗ್ಬೋದು. ಈ ನಡುವಿನ ಈ ತರದೊಂದು ಬೆಳವಣಿಗೆ ಮತ್ತು ರಾಜಕೀಯ ಕ್ರೆಡಿಟ್ ವಾರ್, ಇದ್ರ ಬಗ್ಗೆ ತಮ್ಮ Point of View ಏನು, ಹೇಗ್ ನೋಡ್ತೀರಿ ತಾವು?
ಇತ್ತೀಚಿನ ಎರಡು ಮೂರು ದಿನಗಳಿಂದ ಈ ದರ ಏರಿಕೆ ವಿಚಾರದಲ್ಲಿ ನಡೆಯೋ ಒಂದು ಹಂಗಾಮ ಏನಿದೆ ಎರಡು ರಾಷ್ಟ್ರೀಯ ಪಕ್ಷಗಳದ್ದು, ನಿಜವಾಗ್ಲೂ ಜನರಿಗೆ ಅಸಹ್ಯ ಅನ್ನೋ ಮಟ್ಟದವರೆಗೂ ಇವರು ಹೇಳಿಕೆಗಳನ್ನ ಕೊಡೋದು, ನಾಟಕಗಳನ್ನ ಮಾಡೋದು, ಇದೆಲ್ಲ ನಡೀತಾನೆ ಇದೆ. ನಮ್ಗಂತೂ ಇದು ಯಾಕಪ್ಪ ಈ ತರ ಮಾಡ್ತಾ ಇದ್ದಾರೆ. ಒಂದು ದೃಷ್ಟಿಯಲ್ಲಿ ಹೇಳ್ಬೇಕು ಅಂದ್ರೆ, ಸಂಸದರಾಗಿರ್ತಕ್ಕಂಥ ತೇಜಸ್ವಿ ಸೂರ್ಯರವ್ರನ್ನ ಆಯ್ಕೆ ಮಾಡಿದ್ದು ಜನಪರ ಕೆಲಸ ಮಾಡ್ಲಿ ಅಂತ ಹೇಳಿ, ಹಾಗೆ ಸಿದ್ದರಾಮಯ್ಯನವ್ರನ್ನು ಆಯ್ಕೆ ಮಾಡಿದ್ದು, ಡಿ ಕೆ ಶಿವಕುಮಾರ್ನ ಆಯ್ಕೆ ಮಾಡಿದ್ದು ಜನಪರ ಕೆಲಸ ಮಾಡ್ಲಿ ಅಂತ. ಸೊ ಇವ್ರಿಬ್ರು ಕೂಡ ಇದು ನಾನ್ ಮಾಡ್ದೆ, ನಾನ್ ಮಾಡೋದು ನಂದಲ್ಲ, ಇವ್ರು ದರ ಏರಿಕೆ ಮಾಡಿದ್ ಕೇಂದ್ರ ಸರ್ಕಾರದವರು, ಇವ್ರು ಹೇಳೋದು ರಾಜ್ಯ ಸರ್ಕಾರದವರು, ಇವ್ರು ಇಬ್ರು ಸೇರಿ ಯಾರನ್ನ ಬಕ್ರ ಮಾಡಕ್ ಹೊರಟಿದ್ದಾರೆ? ಇದು ಪ್ರಶ್ನೆ ನನ್ನಲ್ಲಿ ಉದ್ಭವ ಆಗಿದೆ. ಯಾರನ್ನ ಬಕ್ರ ಮಾಡಕ್ ಹೊರಟಿದ್ದೀರಾ ನೀವು? ನಿಮ್ಮನ್ನ ಆಯ್ಕೆ ಮಾಡಿದ್ದು ಜನರ ಸೇವೆ ಮಾಡಿ ಅಂತ ಹೇಳಿ. ಇವತ್ತು ಅದೇನೋ ಒಂದು ಸೂಟ್ ಕೇಸ್ ತಗೊಂಡು ಸಂಸದರು ಮೆಟ್ರೋಗ್ ಬಂದ್ರು, ಅವ್ರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡ್ರು. ಇದೆಲ್ಲ ನಿಜವಾಗ್ಲೂ ಒಬ್ಬ ಸಂಸದರಾಗಿರ್ತಕ್ಕಂಥವ್ರು ಪಾರ್ಲಿಮೆಂಟ್ ಅಲ್ಲಿ ಇದನ್ನ ಕ್ವಶನ್ ಮಾಡ್ಬೇಕಿತ್ತು. ಯಾಕೆ ದರ ಏರಿಕೆ ಮಾಡ್ತಾ ಇದ್ದೀರಾ, ಕೇಂದ್ರ ಸರ್ಕಾರ ಜವಾಬ್ದಾರಿನ ರಾಜ್ಯ ಸರ್ಕಾರ ಜವಾಬ್ದಾರಿನ, ನಾನೊಬ್ಬ ಸಂಸದನಾಗಿ ನನ್ನ ಜನರ ಜೇಬಿಗೆ ಕೈ ಹಾಕ್ಬಾರ್ದು ಯಾರು ಅಂತೇಳಿ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಆ ಸೂಟ್ ಕೇಸು ಯಾವ್ದೋ ಖಾಲಿ ಹಿಡ್ಕೊಂಡ್ ಬಂದಿದ್ ನಾನು ಮಾಧ್ಯಮದಲ್ಲಿ ನೋಡ್ದೆ, ನನ್ಗೆ ಯಾಕೋ ಒಂಥರ ಅಸಹ್ಯ ಅನ್ಸ್ಬಿಡ್ತು. ಇದೆಲ್ಲ ನಿಜವಾಗ್ಲೂ ಹೈ ಡ್ರಾಮಾ ನಡೀತಾ ಇದೆ ಏನೋ ಅಂತೇಳಿ. ಅಲ್ಲಿ ನೋಡಿದ್ರೆ ಬಿಜೆಪಿ ಕಚೇರಿ ಎದುರುಗಡೆ ಪೊಲೀಸ್ನವ್ರು ರಸ್ತೆ ಎಲ್ಲ ಅಡ್ಡ ಹಾಕಿ ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟು ಬ್ಯಾರಿಕೇಡ್ ಗಳನ್ನ ಹಾಕೋದು, ಅವ್ರು ಬಂದ್ಬಿಟ್ಟು ನೀವ್ ಯಾಕೆ ಬ್ಯಾರಿಕೇಡ್ ಹಾಕಿದೀರ, ನಾವು ಬಂದ್ರೆ ಎದುರಿಸ್ತೀವಿ ಅವ್ರನ್ನ ಅನ್ನೋದು, ಇದೆಲ್ಲ ಯಾರಿಗ್ ಸ್ವಾಮಿ ನೀವು ನಾಟಕ ಮಾಡ್ತಾ ಇರೋದು? ನೀನು ಹೊಡೆದಂಗ್ ಮಾಡು, ನಾನು ಹತ್ತಂಗ್ ಮಾಡ್ತೀನಿ ಅಂತೇಳಿ ಎರಡು ಪಾರ್ಟಿಯವರು ಕೊನೆಗೆ ಯಾರ ಜೇಬಿಗೆ ಕೈ ಹಾಕ್ತಾರೆ ಇವರು? ಪ್ರಯಾಣಿಕರ ಜೇಬಿಗೆ ಕೈ ಹಾಕ್ತಾರೆ. ಇವತ್ತು ಏನು ದರ ಏರಿಕೆನ ಮಾಡಿದ್ದನ್ನ ತಾತ್ಕಾಲಿಕ ಅಂತ ಹೇಳಿ ಮೆಟ್ರೋ ಅಧಿಕಾರಿಗಳು ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ದರ ಏರಿಕೆ ಮಾಡ್ಬೇಕಾದ್ರೆ ಯಾರೋ ಒಬ್ರು ಡಿಸಿಷನ್ ತಗೊಂಡ್ ಮಾಡ್ಲಿಕ್ಕಾಗಲ್ಲ.
ಇದ್ರಲ್ಲಿ ಕೇಂದ್ರ ಸರ್ಕಾರದ ಪಾತ್ರನೂ ಇದೆ, ರಾಜ್ಯ ಸರ್ಕಾರದ ಪಾತ್ರನೂ ಇದೆ, ಜೊತೆಗೆ ನ್ಯಾಯಾಂಗದ ಒಬ್ಬರು ನ್ಯಾಯಾಧೀಶರು ಕೂಡ ಆ ಕಮಿಟಿಯಲ್ಲಿ ಇರ್ಬೇಕು ಅಂತ ಹೇಳಿ ಎಲ್ಲ ಆಗಿದೆ. ಹೀಗಿರ್ಬೇಕಾದ್ರೆ ಇವ್ರು ಬೀದಿಲಿ ನಿಂತು ಯಾಕೆ ಜಗಳ ಮಾಡೋದು? ಕಮಿಟಿ ಮುಂದೆ ಹೋಗಿ ಮಂಡನೆ ಮಾಡ್ಲಿ, ಇದು ಜನರಿಗೆ ಹೊರೆ ಆಗುತ್ತೆ, ಆದ್ರಿಂದ ಇದು ಸಮರ್ಪಕ ಅಲ್ಲ ದರ ಏರಿಕೆ ಮಾಡ್ತಕ್ಕಂಥದ್ದು, ಜನಸಾಮಾನ್ಯರಿಗೆ ನಾವು ಉತ್ತರ ಕೊಡ್ಲಿಕ್ಕೆ ಆಗಲ್ಲ ಅಂತೇಳಿ ಅಲ್ಲಿ ಹೋಗಿ ವಾದ ಮಂಡನೆ ಮಾಡ್ಬೇಕು, ಜನಪರವಾಗಿ ಮಾತಾಡ್ಬೇಕು. ಆಗ ಆ ಸಮಿತಿಯವರು ಮುಂದೆ ಇವ್ರು ಏನ್ ಪ್ರೆಸೆಂಟ್ ಮಾಡ್ತಾರೆ, ರಾಜ್ಯ ಸರ್ಕಾರದವರಾಗಿರ್ಲಿ ಕೇಂದ್ರ ಸರ್ಕಾರದವರಾಗಿರ್ಲಿ, ಅವರು ಅವಾಗ ಜನರ ಭಾವನೆಗಳನ್ನ ಇಲ್ಲಿ ತಂದು ನಮ್ಮ ಮುಂದೆ ಇಟ್ಟಿದ್ದಾರೆ, ನಾವು ಜನಪರವಾಗಂತ ಒಂದು ತೀರ್ಮಾನನ ತಗೋಬೇಕು ಅಂತ ಮಾಡ್ತಾರೆ. ಅದನ್ನೆಲ್ಲ ಬಿಟ್ಟು ರಾಜಕೀಯವಾಗಿ ಮಾಧ್ಯಮಗಳು ಅಷ್ಟೇನೆ ಅದನ್ನ ಬೆಳಗಿಂದ ಸಂಜೆವರೆಗೆ ತೋರ್ಸ್ಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ಈಗ ಬಸ್ ದರಗಳೇ ಏರಿಕೆ ಆಗ್ತಾವ ಕೆಲ ಸಮಯದಲ್ಲಿ, ಇದು ಇದು ಹಾಗೆ ಆಗುತ್ತೆ. ಯಾಕಂದ್ರೆ ಡೀಸೆಲ್ ಪೆಟ್ರೋಲ್ ರೇಟ್ ಜಾಸ್ತಿ ಆದಾಗ ಬಸ್ ದರ ಆಗ್ಲೇಬೇಕು, ಎಲೆಕ್ಟ್ರಿಸಿಟಿ ರೇಟ್ ಜಾಸ್ತಿ ಆದಾಗ ಮೆಟ್ರೋ ದರ ಏರಿಕೆ ಆಗ್ಲೇಬೇಕು. ಅದೇ ರೀತಿ ಜನಸಾಮಾನ್ಯರ ದುಡಿಮೆ ಏನ್ ಮಾಡ್ತಾರೆ ಅವರದ್ದು ಕೂಡ ಸಂಬಳ ಭತ್ಯೆಗಳು ಸಾರಿಗೆಗಳು ಅದು ಹೆಚ್ಚಿಗೂ ಹೆಚ್ಚುವರಿ ಆಗ್ಬೇಕು. ಇದು ಸಮತೋಲನ ಮಾಡ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಸರ್ಕಾರಗಳು ಬೀದಿ ರಂಪ ಮಾಡ್ತಾ ಇದಾರಲ್ಲ, ಇದು ನಿಜವಾಗ್ಲೂ ಆ ದುರದೃಷ್ಟಕರ ಅಂತ ಹೇಳಿ ಹೇಳ್ಬೇಕಾಗತ್ತೆ ಒಂದು. ಎರಡನೇದಾಗಿ ನಾವು ಆಯ್ಕೆ ಮಾಡಿರೋದು ಇವ್ರನ್ನೆಲ್ಲ ಸಂವಿಧಾನದಲ್ಲಿ ಇರ್ತಕ್ಕಂಥ ವಿಷಯಗಳ ಪ್ರಕಾರ ಇವ್ರು ಕಾನೂನುಗಳನ್ನ ರಚನೆ ಮಾಡಿ ಅಂತ ಹೇಳಿ. ಇವತ್ತೇನಾಗ್ತಾ ಇದೆ, ಪ್ರತಿಯೊಂದಕ್ಕೂ ಸಂಸದರು ಬರ್ತಾರೆ, ಎಂ ಎಲ್ ಎ ಬರ್ತಾರೆ, ಎಂ ಎಲ್ ಸಿ ಬರ್ತಾರೆ. ಒಂದು ಲೈಟ್ ಹಾಕ್ಬೇಕು, ಒಂದ್ ಲೈಟ್ ಕಂಬದಲ್ಲಿ ಬೀದಿನಲ್ಲಿ ಅಂದ್ರೆ ಅದಕ್ಕೆ ಎಂ ಪಿ ಎಂ ಎಲ್ ಎಗಳು ಬರ್ಬೇಕು. ಒಂದ್ ಫುಟ್ಪಾತ್ ನಿರ್ಮಾಣ ಆಗ್ಬೇಕು ಅಂದ್ರೆ ಎಂ ಪಿ ಎಂ ಎಲ್ ಎಗಳು ಬರ್ಬೇಕು. ಇದು ಏನ್ ನಡೀತಾ ಇದೆ ಸಮಾಜದಲ್ಲಿ ನೋಡಿ.
ಹ್ಮ್ ಹ್ಮ್ ಈಗ
Last time last time metro station ಒಳಗಡೆ ರೆಸ್ಟ್ ರೂಮಿಗೆ ದುಡ್ಡು ಮಾಡಿದ್ರು, ಎರಡು ರೂಪಾಯಿ ಹತ್ತು ರೂಪಾಯಿ ಐದು ರೂಪಾಯಿ ಎಷ್ಟೋ ಚಾರ್ಜ್ ಮಾಡಿದ್ರು. ಅವಾಗ ಯಾರು ಹೋರಾಟ ಮಾಡಿದ್ರು? ಇವ್ರು ಯಾರು ಬಂದಿರ್ಲಿಲ್ಲ. ಹೋರಾಟಗಾರರೇ ಹೋಗಿ ಮೆಟ್ರೋ ಎದುರುಗಡೆ ಹೋರಾಟ ಮಾಡಿದ್ವಿ ನಾವೆಲ್ಲ, ದೊಡ್ಡ ಮಟ್ಟದ ಹೋರಾಟ ಮಾಡಿದ್ವಿ ಹೋರಾಟಗಾರರೆಲ್ಲ ಸೇರಿ. ಅವಾಗ ಮೆಟ್ರೋದವರು ತಕ್ಷಣ ಅದನ್ನ ಕಾರ್ಯಪ್ರವೃತ್ತರಾಗಿ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ, ನಾವು ರೆಸ್ಟ್ ರೂಮಿಗೆ ಹೋಗೋದಕ್ಕೂ ದುಡ್ಡು ವಸೂಲಿ ಮಾಡೋದು ಸಮರ್ಪಕ ಅಲ್ಲ ಅನ್ನೋದನ್ನ ನಾವೇ ಹೇಳಿದ್ವಿ.
ಹ್ಮ್
ಅದು ಮಾಧ್ಯಮದಲ್ಲೂ ಕೂಡ ಬಹಳ ಚೆನ್ನಾಗಿ ಪ್ರಚಾರನೂ ಮಾಡಿದ್ರು. ಇವ್ರದ್ದು ಒಂದ್ ರೀತಿ ಮಾಸ್ಟರ್ ಹಿರಣ್ಣಯ್ಯನ್ ನೆನಪಾಗುತ್ತೆ, ಇವರು ಎಲ್ಲ ದೊಡ್ಡ ಮಾಸ್ಟರ್ ಹಿರಣ್ಣಯ್ಯನ್ ತರ ಡ್ರಾಮಾ ಮಾಡ್ತಕ್ಕಂಥವ್ರು. ಇದು ಜನರನ್ನ ಬಕ್ರ ಮಾಡೋದ್ ಬಿಟ್ಟು, ನೀವು ಜನಪರವಾದ ಕೆಲಸ ಮಾಡೋದ್ ಬಿಟ್ಟು ಈ ಬೀದಿ ರಂಪ ಹಾದಿ ರಂಪ ಮಾಡೋದೆಲ್ಲ ನಿಮ್ಮ ಯೋ ನಿಮ್ಮ ಘನತೆಗೂ ಒಳ್ಳೇದಲ್ಲ, ನಿಮ್ಮ ವ್ಯಕ್ತಿತ್ವಕ್ಕೂ ಒಳ್ಳೇದಲ್ಲ ಇದು.
ಸರಿ
ಹೌದು, ನಾನ್ ಜನಪರ ಕೆಲಸ ಮಾಡ್ತೀನಿ, ನೀವು ನಿಮ್ಮನ್ನ ಆಯ್ಕೆ ಮಾಡಿರೋದೇ ಜನರ ಸೇವೆ ಮಾಡೋದಕ್ಕೆ. ಅದ್ರಲ್ಲಿ ನಾನು ಅನ್ನೋ ಅಹಂ ಯಾಕೆ ನಿಮ್ಗ್ ಬೇಕು? ನಾವು ಆಯ್ಕೆ ಮಾಡಿದೀವಿ, ಒಬ್ಬ ಸಂಸದರನ್ನ ಆಯ್ಕೆ ಮಾಡಿದೀವಿ, ಮುಖ್ಯಮಂತ್ರಿನ ಆಯ್ಕೆ ಮಾಡಿದೀವಿ.
ಸರಿ, ಈಗ
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಬವಣೆಗಳನ್ನ ಶಮನ ಮಾಡ್ಬೇಕು, ಜನರ ಕಷ್ಟ ಸುಖಗಳನ್ನ ನೋಡ್ಕೋಬೇಕು, ಒಳ್ಳೊಳ್ಳೆ ಕಾನೂನುಗಳನ್ನ ರಚನೆ ಮಾಡ್ಬೇಕು ಅಂತೇಳಿ ನಾವ್ ಹೇಳಿದ್ರೆ ನೀವು ಅವ್ರ ಮೇಲೆ ಅವ್ರು ನಿಮ್ ಮೇಲೆ ಹಾಕಿ ಏನ್ ಮಾಡಿ ಏನ್ ಸಾಧನೆ ಮಾಡ್ಬೇಕು ಅಂತ ಇದಾರೆ ಈ ಎರಡು ರಾಜಕೀಯ ಪಕ್ಷದವರು.
ಸರಿ ಹ್ಮ್ ಸರಿ ಸರಿ ಎಚ್ ಎಂ ವೆಂಕಟೇಶ್ ಅವರು, ಇದ್ರ ನಡುವೆ ಈಗ ನಾವು ಫೇರ್ ಫಿಕ್ಸೇಷನ್ ಕಮಿಟಿ ಅಂತ ಹೇಳ್ತೀವಿ, ಅದ್ರಲ್ಲೆಲ್ಲ ತಜ್ಞರೇ ಇರ್ತಾರೆ. ಈಗ ನೀವು ಒಂದ್ ಕಡೆ ನೋಡ್ಬೋದು, ಮೊದಲ ಮೆಟ್ರೋ ಆರಂಭ ಆದಾಗಿಂದ ಇಲ್ಲಿ ತನಕ ಅದು ಜೈಕಾದಿಂದ ಸಾಲ ತಗೊಂಡಿರೋದಿರ್ಬೋದು, ಅದ್ ಅಂದಾಜು ವೆಚ್ಚವನ್ನ ದಾಟಿ ಮೂರ್ನಾಲ್ಕು ಪಟ್ಟು ಪರಿಷ್ಕೃತ ವೆಚ್ಚ ಆಗತ್ತೆ, ಬಹಳಷ್ಟು ಸಾಲ ಇದೆ. ಇದೆಲ್ಲ ಒಂದ್ ಕಡೆ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಸಾರ್ವಜನಿಕ ಸಾರಿಗೆ, ಜನರಿಗೆ ಅನುಕೂಲದ ಬಗ್ಗೆ ಮಾತಾಡ್ತೀವಿ. ಇನ್ನೊಂದ್ ಕಡೆ ಸಾಲ ತಗೊಂಬಂದು ತಗೊಂಬಂದು ಅದು ನಾಲ್ಕೈದು ಪಟ್ಟು ಅದ್ರದ್ದು ಏನ್ ದರ ಇರುತ್ತೆ ಅದಕ್ಕಿಂತ ಹೆಚ್ಚಾದ್ರೆ ಅದನ್ನ ಹೆಂಗೋ ಒಂದ್ ಬ್ಯಾಲೆನ್ಸ್ ಮಾಡ್ಬೇಕಲ್ಲ. ಈಗ ಅವ್ರು ಅವೈಜ್ಞಾನಿಕವಾಗಿ ದರ ಹೆಚ್ಚಳ ಮಾಡಿದ್ದಾರೆ ಅಂತಂದ್ರೆ ಅವೈಜ್ಞಾನಿಕ ಆಗಿರಲ್ಲ, ವೈಜ್ಞಾನಿಕ ಆಗಿರತ್ತೆ. ಆದ್ರೆ ಅದು ಜನರಿಗೆ ನೇರ ಹೊಡೆತಾ ಇರತ್ತೆ. ಯಾಕೆಂದ್ರೆ ಜನರ ಆದಾಯ ಇವರ ವೈಜ್ಞಾನಿಕತೆಗೆ ತಕ್ಕನಾದ ರೀತಿಯಲ್ಲಿ ಇಲ್ಲ, ಇಲ್ಲಿ ಇಂಬ್ಯಾಲೆನ್ಸ್ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಇಲ್ಲ, ಇದು ಇದನ್ನ ಸಮರ್ಪಕವಾದ ಸಮಿತಿ ರಚನೆ ಮಾಡ್ತಾನೆ ಎಡಬಾರ್ದು. ಅಲ್ಲಿ ಒಬ್ಬ ದಿನನಿತ್ಯ ಪ್ರಯಾಣ ಮಾಡ್ತಕ್ಕಂತ ಒಬ್ಬ ಪ್ರಯಾಣಿಕನು ಆ ಕಮಿಟಿಲಿ ಇರ್ಬೇಕು, ಒಬ್ಬ ಹೋರಾಟಗಾರರು ಆ ಕಮಿಟಿಲಿ ಇರ್ಬೇಕು, ಒಬ್ಬ ನ್ಯಾಯಮೂರ್ತಿಗಳು ಆ ಕಮಿಟಿಲಿ. ಈಗ ನೋಡಿ, ಆ ಕಮಿಟಿಲಿ ಇದ್ದವ್ರು ಯಾರು ಮೆಟ್ರೋದಲ್ಲಿ ಓಡಾಡಲ್ಲ, ಇದೊಂದು ದುರಂತ. ಮೆಟ್ರೋದಲ್ಲಿ ಯಾರು ಓಡಾಡೋದು? ಜನಸಾಮಾನ್ಯರು ಓಡೋದು. ಅವ್ರು ಅವ್ರ ಭಾವನೆನ ಅರ್ಥ ಮಾಡ್ಕೊಳಕ್ಕೆ ಅವ್ರು ಎ ಸಿ ರೂಮ್ ನಲ್ಲಿ ಕೂತ್ಕೊಂಡು ಏರೋಪ್ಲೇನ್ ನಲ್ಲಿ ಓಡಾಡ್ತಾರೆ, ದೊಡ್ಡ ದೊಡ್ಡ ಎ ಸಿ ಕಾರಲ್ಲಿ ಓಡಾಡ್ತಾರೆ. ಅವರು ಸಮೂಹ ಸಾರಿಗೆ ಉಪಯೋಗಿಸೋದೇ ಇಲ್ಲ. ಅವ್ರು ನಮ್ಮನ್ನ ಆಳ್ತಾ ಇದ್ದಾರೆ. ಈಗ ನಾ ದರ ಏರಿಕೆನ ನಾವು ನಿಗದಿ ಮಾಡ್ತೀವಿ ಅಂತ ಇದ್ರೆ, ದರ ಏರಿಕೆ ನಿಗದಿ ಮಾಡ್ಬೇಕಾಗಿರ್ತಕ್ಕಂಥವ್ರು ಪ್ರಯಾಣಿಕರ ಪರವಾಗಿ ಒಬ್ಬ ಪ್ರತಿನಿಧಿ ಇರ್ಬೇಕು, ಹಾಗೇನೆ ಜನಸಾಮಾನ್ಯ ಹೋರಾಟಗಾರರು ಒಬ್ರು ಇರ್ಬೇಕು, ಅದೇ ರೀತಿ ಜನಪ್ರತಿನಿಧಿಗಳನ್ನು ಇರ್ಲಿ ಒಬ್ರು. ಎಲ್ಲರೂ ಸೇರಿ ಜನಸಾಮಾನ್ಯರಾಗೆ ಜೇಬಿಗೆ ಕೈ ಹಾಕ್ತಾ ಇದ್ದಾಗೆ ಮಾಡ್ಬೇಕು. ನೋಡಿ, ಮೆಟ್ರೋ ಬಂದಾಗ ಮೆಟ್ರೋ ಸ್ಟೇಷನ್ಗಳು ಉದ್ಘಾಟನೆ ಆಗುತ್ತೆ, ಮೆಟ್ರೋ ಹೊಸ ಹೊಸ ದಾರಿನಲ್ಲಿ ಮೆಟ್ರೋ ಸಂಚಾರ ಸ್ಟಾರ್ಟ್ ಆದಾಗ ಕೇಂದ್ರ ಸರ್ಕಾರದವರು ಓಡ್ ಬರ್ತಾರೆ, ರಾಜ್ಯ ಸರ್ಕಾರದ ನಾನ್ ಮಾಡ್ದೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತ. ಈ ದರ ಏರಿಕೆ ಆದಾಗ ಇಲ್ಲ ನಾನಲ್ಲ ರಾಜ್ಯ ಸರ್ಕಾರ ಮಾಡೋದಲ್ಲ, ನಾನಲ್ಲ ಕೇಂದ್ರ ಸರ್ಕಾರ ಮಾಡೋದು. ಇದು ಯಾವ ನ್ಯಾಯ ರೀ ಇದು? ಇವ್ರದ್ದು ನೈತಿಕತೆನೇ ಇಲ್ಲ, ಇವರಿಗೆ ನೈತಿಕತೆನೇ ಇಲ್ಲ. ಈ ಸಮಿತಿಯನ್ನ ಮಾಡ್ಬೇಕಾದ್ರೆ ನೀವು ಸಮಗ್ರವಾಗಿ ಜನಸಾಮಾನ್ಯರ ಜೊತೆ ಚರ್ಚೆ ಆಗ್ಬೇಕಿದು. ಮೊದ್ಲು ಮೆಟ್ರೋದಲ್ಲೇ ಚರ್ಚೆ ಆಗ್ಬೇಕು. ಮೆಟ್ರೋದಲ್ಲಿ ಓಡಾಡ್ತಕ್ಕಂಥವ್ರು ಯಾರು? ಜನಸಾಮಾನ್ಯರು. ಅವ್ರ ಜೊತೆ ಮೊದ್ಲು ಚರ್ಚೆ, ಒಂದು ಚರ್ಚೆ ಆಗಿ ಆಮೇಲೆ ಇವ್ರ ಸಮಿತಿ ಆ ಚರ್ಚೆಯಲ್ಲಿ ಏನ್ ಬಂದಿದೆ, ಜನಸಾಮಾನ್ಯರು ಏನ್ ಹೇಳ್ತಾ ಇದ್ದಾರೆ, ಅವ್ರ ದುಃಖ ದುಮ್ಮಾನಗಳೇನು, ಇದನ್ನೆಲ್ಲ ಪರಿಶೀಲನೆ ಮಾಡ್ಬೇಕಲ್ವಾ?
ಹ್ಮ್
ಇದೇನೂ ಮಾಡ್ದೇನೆ ಏಕಾಏಕಿಯಾಗಿ ದರ ಏರಿಸ್ತಾರೆ ಅಂದ ತಕ್ಷಣ ನಾನು ಓಡೋಗ್ಬಿಡೋದು, ಅಲ್ಲಿ ಮಿನಿಸ್ಟರ್ನ ಮೀಟ್ ಮಾಡೋದು, ಇಲ್ಲಿ ಮುಖ್ಯಮಂತ್ರಿಗಳು ನಾನು ಲೆಟರ್ ಬರಿತೀನಿ ಅನ್ನೋದು, ಏನ್ ಏನ್ ನಡೀತಾ ಇದೆ ಅಂತೇಳಿ ಅರ್ಥವೇ ಆಗಲ್ವಲ್ಲ ಇದು. ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ? ಈಗ ಯಾರೇ ಕ್ರೆಡಿಟ್ ತಗೊಳ್ಳಿ, ಆ ಕ್ರೆಡಿಟ್ ಹೋಗ್ಬೇಕಾಗಿರೋದು ಜನಸಾಮಾನ್ಯ ಪ್ರಯಾಣಿಕನಿಗೆ. ಪ್ರಯಾಣಿಕನ ಜೇಬಿಂದಾನೇ ಅದು ದುಡ್ಡು ಹೋಗ್ತಾ ಇದೆ. ಅದು ಐದು ರೂಪಾಯಿ ಕಡಿಮೆ ಆಗ್ಬೋದು, ಐದು ರೂಪಾಯಿ ಜಾಸ್ತಿ ಆಗ್ಬೋದು. ಒಟ್ಟಾರೆಯಾಗಿ ಪ್ರಯಾಣಿಕನ ಜೇಬಲ್ಲೇ ಇವ್ರು ಕೈ ಹಾಕ್ಬೇಕಾಗಿರೋ ಪರಿಸ್ಥಿತಿ ಇರ್ಬೇಕಾದ್ರೆ ಇವರ ಕ್ರೆಡಿಟ್ ವಾರ್ ತಗೋತಾ ಇದ್ದಾರೆ. ನಿಮ್ಗೆ ನಿಮ್ಮನ್ನ ಆಯ್ಕೆ ಮಾಡಿದ್ದೆ ಸೇವೆ ಮಾಡಕ್ರಿ, ಸೇವೆ ಮಾಡಿ, ಕ್ರೆಡಿಟ್ ಯಾಕ್ ಬೇಕು ನಿಮ್ಗೆ? ನೀವು ಕ್ರೆಡಿಟ್ ಮಾಡಿದ್ರೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಏನಾದ್ರು?
ಸರಿ
ಏನಿಲ್ವಲ್ಲ.
ಸರಿ ಸರಿ ಸರಿ
ಹಾಗಾಗಿ ನಾನು Vartha Bharati ಮುಖಾಂತರ ಆ ಏನು ದರ ನಿಗದಿ ಮಾಡ್ತಕ್ಕಂಥ ಕಮಿಟಿ ಏನ್ ಮಾಡಿದ್ದಾರೆ, ಸಮಿತಿ, ಆ ಸಮಿತಿಯವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಜನಸಾಮಾನ್ಯರಿಗೆ ಹೊರೆ ಆಗದೆ ಇದ್ದಾಗೆ, ಹಾಗೆ ಮೆಟ್ರೋದವರಿಗೂ ತುಂಬಾ ಪ್ರಮಾಣದ ಲಾಸ್ ಆಗ್ಬಾರ್ದು. ಯಾಕಂದ್ರೆ ಇದು ಬಿಸ್ನೆಸ್ ಅಲ್ಲ, ಜನರಿಗೆ ಮಾಡ್ತಕ್ಕಂಥ ಸೇವೆ. ಈ ಬಿ ಎಂ ಟಿ ಸಿ ಸೇವೆ ಮಾಡ್ತಕ್ಕಂಥದ್ದು, ಅದನ್ನ ನೀವು ಬಿಸ್ನೆಸ್ ಅಂತ ಹೇಳ್ತಿರ್ಬಾರ್ದು. ಮೆಟ್ರೋದನು ಕೂಡ ಬಿಸ್ನೆಸ್ ಅಲ್ಲ, ಅದು ಜನರಿಗೆ ಮಾಡ್ತಕ್ಕಂಥ ಸೇವೆ. ನೀವು ಎಷ್ಟೇ ಖರ್ಚಾಗ್ಲಿ ಜನರ ಸೇವೆಗೆ ನೀವು ಮುಖ್ಯ ವಾದಂತ ಒಂದು ಇದನ್ನ ಕೊಡ್ಬೇಕೆ, ಒತ್ತು ಕೊಡ್ಬೇಕೆ ಹೊರತಾಗಿ ಕ್ರೆಡಿಟ್ ವಾರ್ನ ಬಿಟ್ಬಿಡಿ, ಆಮನ್ ಬಿಟ್ಬಿಡಿ, ಈಗೋ ಬಿಟ್ಬಿಡಿ, ನಾನ್ ಮಾಡ್ದೆ ಅನ್ನೋದ್ ಬಿಟ್ಬಿಡಿ. ಇದು ಯಾರು ಮಾಡಿದ್ರು ಕೂಡ ಜನರಿಗೆ ಲಾಭ ಆಗೋದು, ಜನರಿಗೆ ಅದ್ರ ಕಷ್ಟ ಆಗೋದು. ಆದ್ರಿಂದ ನಾನು ಈ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಈ ಕಮಿಟಿ ಏನಿದೆ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು, ಜನರಿಗೆ ಹೊರೆ ಆಗುವಂತ ಕೆಲಸವನ್ನ ಮಾಡ್ಬೇಡಿ ಅಂತ.
ಸರಿ ಸರಿ ಎಚ್ ಎಂ ವೆಂಕಟೇಶ್ ಅವರು, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.